ನಮಸ್ಕಾರ, ವಿಚಾರ ವಿನಿಮಯಕ್ಕೆ ಸ್ವಾಗತ. ಇತಿಹಾಸ ಸರಣಿಯಲ್ಲಿ ನಾವು ಮಂಗೋಲಿಯಾದ ಅರಸನಾದಂತಹ ಚೆಂಗಿಸ್ ಖಾನ್ನ ಜೀವನ ಚರಿತ್ರೆಯನ್ನು ನೋಡ್ತಾ ಬರ್ತಾ ಇದ್ದೀವಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಚೆಂಗಿಸ್ ಖಾನ್ ಚೀನಿಯರ ಜಿನ್ ಜರ್ಚಿನ್ ಜನಾಂಗರವರ ಮೇಲೆ ಯುದ್ಧ ಮಾಡೋದಕ್ಕೆ ಹೊರಟಿದ್ದು, ಅವನು ಗೋಬಿ ಮರುಭೂಮಿಯನ್ನು ದಾಟಿ ತನ್ನ ಪಡೆಗಳೊಂದಿಗೆ ಚೀನಾದ ಗಡಿಯನ್ನು ಪ್ರವೇಶಿಸಿದ್ದು ಅಲ್ಲಿವರೆಗೂ ನೋಡಿದ್ವಿ. ಮುಂದೆ ಚೆಂಗಿಸ್ ಖಾನ್ನ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಹದಿಮೂರನೇ ಶತಮಾನದಲ್ಲಿ ಚೀನಾದಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಎರಡನೇ ಅತಿ ದೊಡ್ಡ ಸಾಮ್ರಾಜ್ಯ ಈ ಜರ್ಚಿನ್ ಸಾಮ್ರಾಜ್ಯ. ಇವರು ಆಳ್ವಿಕೆಗೆ ಬರುವುದಕ್ಕೆ ಮುಂಚೆ ಹಲವು ವರ್ಷಗಳ ಹಿಂದೆ ಇಲ್ಲಿ ಆಳ್ವಿಕೆ ಮಾಡ್ತಾ ಇದ್ದವರು ಕಿಟಾನ್ ವಂಶಸ್ಥರು. ಈ ಕಿಟಾನ್ಗಳನ್ನು ಸೋಲಿಸಿ ಜರ್ಚಿನ್ ಜನಾಂಗದವರು ಅಧಿಕಾರಕ್ಕೆ ಬಂದಿರ್ತಾರೆ. ಆದ್ದರಿಂದ ಕಿಟಾನ್ಗಳಿಗೆ ಈ ಜರ್ಚಿನ್ಗಳ ಮೇಲೆ ಒಂದು ದ್ವೇಷ ಇರುತ್ತೆ. ಈಗ ಮಂಗೋಲಿಯನ್ನರು ಜರ್ಚಿನ್ಗಳ ಮೇಲೆ ಯುದ್ಧಕ್ಕೆ ಹೊರಟಿದ್ದಾರೆ ಅನ್ನೋ ವಿಷಯ ಕಿಟಾನ್ಗಳಿಗೆ ಸಂತೋಷ ನೀಡುತ್ತೆ. ಮಂಗೋಲಿಯಾದ ಅರಸನಾದಂಥ ಚೆಂಗಿಸ್ ಖಾನ್ ತಾನು ಜರ್ಚಿನ್ ಜನಾಂಗದವರನ್ನು ಸೋಲಿಸಿ ಅಲ್ಲಿ ಕಿಟಾನ್ಗಳನ್ನು ಮತ್ತೆ ಆಳ್ವಿಕೆಗೆ ತರ್ತೀನಿ ಅಂತ ಘೋಷಿಸಿಕೊಂಡೇ ಅವನು ಈ ಕಿಟಾನ್ಗಳ ಪ್ರಾಂತ್ಯವನ್ನು ಪ್ರವೇಶ ಮಾಡ್ತಾನೆ. ಖಾಸರ್ ಮತ್ತು ಜೆಬಿ ಇವರಿಬ್ಬರು ಒಂದು ಸಣ್ಣ ಪಡೆಯನ್ನು ಕರೆದುಕೊಂಡು ಕಿಟಾನ್ಗಳ ಅಧಿಕಾರಿಗಳನ್ನು ಭೇಟಿಯಾಗೋದಕ್ಕಂತ ಹೋಗ್ತಾರೆ. ಕಿಟಾನ್ಗಳು ತುಂಬ ಸಂತೋಷವಾಗಿ ಚೆಂಗಿಸ್ ಖಾನ್ ನಾಯಕತ್ವವನ್ನು ಒಪ್ಕೊಳ್ತಾರೆ. ಸಾವಿರದ ಇನ್ನೂರ ಹನ್ನೆರಡನೇ ಇಸವಿಯಲ್ಲಿ ಚೆಂಗಿಸ್ ಖಾನ್ ಕಿಟಾನ್ಗಳು ನೇರವಾಗಿ ತನ್ನ ಆಳ್ವಿಕೆಗೆ ಒಳಪಟ್ಟವರು ಅಂತ ಘೋಷಿಸ್ತಾನೆ. ಈ ಕಿಟಾನ್ಗಳ ವಂಶಸ್ಥರಲ್ಲಿ ಒಂದು ಇಪ್ಪತ್ತು ವಯಸ್ಸಿನ ಒಬ್ಬ ಯುವಕ ಚೆಂಗಿಸ್ ಖಾನ್ನ ಗಮನವನ್ನು ಸೆಳೀತಾನೆ. ಅವನು ಕನ್ಫ್ಯೂಷಿಯಸ್ ಧರ್ಮವನ್ನು ಪಾಲಿಸ್ತಾ ಇರ್ತಾನೆ. ಅವನಿಗೆ ಖಗೋಳಶಾಸ್ತ್ರ ಹಾಗೂ ಜ್ಯೋತಿಷ್ಯಶಾಸ್ತ್ರ ಇವೆರಡರಲ್ಲೂ ಅಪಾರವಾದ ಒಂದು ಪರಿಣಿತಿ ಇರುತ್ತೆ. ಅದೇ ರೀತಿ ಈ ಚೀನಿಯರ ಒಂದು ಸಂಸ್ಕೃತಿ ಏನಿದೆ ಅದರ ಬಗ್ಗೆ ಆಳವಾದ ಅರಿವಿರುತ್ತೆ ಅವನಿಗೆ. ಇಂತಹ ಒಬ್ಬ ವ್ಯಕ್ತಿಯ ಸಲಹೆ ತನಗೆ ಅವಶ್ಯಕವಾಗಿ ಈ ಯುದ್ಧಕ್ಕೆ ಬೇಕಾಗುತ್ತೆ ಅಂತ ಚೆಂಗಿಸ್ ಖಾನ್ ಏನು ಮಾಡ್ತಾನಂದರೆ, ಆ ಯುವಕನನ್ನು, ಅವನ ಹೆಸರು ಏಲುಚುಕಾಯ್ ಅಂತ, ಅವನನ್ನು ತನ್ನ ಜೊತೆಗೆ ಅವನು ಇಟ್ಕೊಳ್ತಾನೆ. ಅವನು ಹಲವಾರು ಸಲಹೆಗಳನ್ನು ಚೆಂಗಿಸ್ ಖಾನ್ಗೆ ನೀಡ್ತಾನೆ. ಯುದ್ಧಕ್ಕೆ ಬೇಕಾದಂತಹ ಹಲವಾರು ಯೋಜನೆಗಳನ್ನು ರೂಪಿಸ್ತಾನೆ. ಅದೇ ರೀತಿ ಕಿಟಾನ್ಗಳಲ್ಲಿ ಹಲವಾರು ವಿದ್ಯಾವಂತರಿರ್ತಾರೆ. ಅವರಲ್ಲಿ ಪ್ರತಿಭಾವಂತರನ್ನೆಲ್ಲ ಚೆಂಗಿಸ್ ಖಾನ್ ಏನು ಮಾಡ್ತಾನೆ, ತನ್ನೊಂದಿಗೆ ಸೇರಿಸ್ಕೊಳ್ತಾನೆ. ಅವರು ಈ ಜರ್ಚಿನ್ ಜನಾಂಗದವರ ವಿರುದ್ಧ ಯುದ್ಧಕ್ಕೆ ಬೇಕಾಗುವಂತಹ ಹಲವಾರು ತರಬೇತಿಗಳನ್ನು ಈ ಮಂಗೋಲ್ ಸೈನಿಕರಿಗೆ ನೀಡ್ತಾರೆ. ಅದೇ ರೀತಿ ಹೊಸ ಹೊಸ ಆಯುಧಗಳನ್ನು ಹೇಗೆ ತಯಾರಿ ಮಾಡೋದು, ಈ ರೀತಿಯ ವಿಷಯಗಳನ್ನೆಲ್ಲ ಅವರು ಹೇಳ್ಕೊಡ್ತಾ ಇರ್ತಾರೆ. ಚೆಂಗಿಸ್ ಖಾನ್ ಏನು ಹೇಳ್ತಾನಂದರೆ, ನಮ್ಮ ಸೈನಿಕರಿಗೆ ಬರೀ ಈ ಶಸ್ತ್ರಾಸ್ತ್ರಗಳ ಒಂದು ತರಬೇತಿ ನೀಡಿದರೆ ಸಾಕಾಗೋದಿಲ್ಲ, ಯುದ್ಧ